1912ರ ಏಪ್ರಿಲ್ 15ರಂದು ಚಳಿಗಾಲದ ರಾತ್ರಿ ಟೈಟಾನಿಕ್ ಶಿಪ್ ಒಂದು ಐಸ್ ಕಲ್ಲಿನೊಂದಿಗೆ ಡಿಕ್ಕಿ ಹೊಡೆಯಿತು. ಶಿಪ್ ಮುಳುಗುತ್ತಿತ್ತು, ಜನರು ಗೊಬ್ಬೆ ಹಾಕುತ್ತಿದ್ದರು, ಓಡಿ ಹೋಗುತ್ತಿದ್ದರು, ಲೈಫ್ ಬೋಟಿಗೆ ಧಕ್ಕಾಮುಕ್ಕಿ ಆಗುತ್ತಿತ್ತು. ಈ ಎಲ್ಲ ಸಮಯದಲ್ಲಿ ಒಬ್ಬ ಚಾರ್ಲ್ಸ್ ಜೋಗೆನ್, ಟೈಟಾನಿಕ್ ಶಿಪ್ನ ಚೀಫ್ ಬೇಕರ್, ಇವರಿಗೆ ತಿಳಿದಿತ್ತು ಸಿಚುವೇಶನ್ ಕೈಮೀರಿ ಹೋಗಿದೆ ಎಂದು. ಆಗ ಚೀಫ್ ಬೇಕರ್ ಬೇಕಿಂಗ್ ಸ್ಟಾಫ್ಗೆ ಆರ್ಡರ್ ಕೊಡುತ್ತಾರೆ, ಬ್ರೆಡ್ ಮತ್ತು ಬಿಸ್ಕೆಟ್ ಲೈಫ್ ಬೋಟಲ್ಲಿ ತುಂಬಿಸಿಕೊಳ್ಳಿ ಎಂದು. ಯಾಕೆಂದರೆ ಯಾರು ಉಳಿದುಕೊಳ್ಳುತ್ತಾರೆ ಅವರ ಹೊಟ್ಟೆ ತುಂಬಿಸಬಹುದೆಂದು. ಇಷ್ಟೇ ಅಲ್ಲದೆ ಅವರು ತಮ್ಮ ಸೀಟನ್ನು ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಬಿಟ್ಟುಕೊಡುತ್ತಾರೆ. ಲೈಫ್ ಬೋಟಲ್ಲಿ ಕುಳಿತುಕೊಳ್ಳಲು ಸಹಾಯ ಮಾಡುತ್ತಾರೆ. ಚಾರ್ಲ್ಸ್ ಹೆದರುವ ಬದಲು ಅವರು ತಮ್ಮ ಕ್ಯಾಬಿನಿಗೆ ಹೋಗಿ ಶಾಂತವಾಗಿ ಕುಳಿತುಕೊಂಡು ವಿಸ್ಕಿ ಕುಡಿಯುತ್ತಾರೆ. ಯಾಕೆಂದರೆ ಹೆದರಿಕೆ ನನ್ನನ್ನು ಉಳಿಸಿಕೊಳ್ಳಲು ಸಾಧ್ಯವಿಲ್ಲ, ಶಾಂತವಾಗಿ ಇದ್ದರೆ ನಾನು ಉಳಿಯಬಹುದು ಎಂದು. ಫೈನಲಿ ಶಿಪ್ ನೀರಲ್ಲಿ ಮುಳುಗಿತು. ಚಾರ್ಲ್ಸ್ ನೀರಿಗೆ ಜಿಗಿದರು. ಗಂಟೆಗಳ ಕಾಲ ಐಸ್ ತುಂಬಿದ ಸಮುದ್ರದ ನೀರಲ್ಲಿ ಚಾರ್ಲ್ಸ್ ಜೀವಂತವಾಗಿ ಉಳಿದರು. ಯಾಕೆಂದರೆ ವಿಸ್ಕಿ ಅವರ ದೇಹವನ್ನು ಬಿಸಿಯಾಗಿಟ್ಟಿತ್ತು. ಫೈನಲಿ ಅವರು ಲೈಫ್ ಬೋಟಲ್ಲಿ ಜೀವಂತವಾಗಿ ಬಂದರು. ಚಾರ್ಲ್ಸ್ ಕೊನೆಯ ಸರ್ವೈವರ್ ಅಲ್ಲಿ ಒಬ್ಬರಾಗಿದ್ದರು. ಚಾರ್ಲ್ಸ್ ಸರ್ವೈವ್ ಆಗೋದು ಲಕ್ ಅಲ್ಲ, ಇದು ಒಂದು ಮೈಂಡ್ ಸೆಟ್ ಪವರ್. ಎಲ್ಲರೂ ಹೆದರುತ್ತಿರುವಾಗ ಅವರು ಶಾಂತವಾಗಿದ್ದರು. ಎಲ್ಲರೂ ಸೆಲ್ಫಿಶ್ ಆಗುವಾಗ ಅವರು ಎಲ್ಲರಿಗೂ ಸಹಾಯ ಮಾಡಿದ್ರು. ಎಲ್ಲರೂ ಸೋತಾಗ ಚಾರ್ಲ್ಸ್ ಗಿವ್ ಅಪ್ ಮಾಡಲಿಲ್ಲ. ಹಾಂ, ಒಂದು ರೀತಿ ಹೇಳುವುದಾದರೆ ವಿಸ್ಕಿಯ ಕಮಾಲ್ ಅಂತಲೇ ಹೇಳ್ಬೋದು. ಏನಂತೀರಾ? ಕಮೆಂಟಲ್ಲಿ ತಿಳಿಸಿ.